Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು ಎಲ್ಲಿ ಹೋಗ್ತಾ ಇದ್ದೀವಿ ನಾವು ಅಂದ್ಬಿಟ್ಟು. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು ಹಾಗೆ ಕನ್ಫ್ಯೂಷನಲ್ಲಿ ಕೂಡ ಬಂದ್ವಿ ಅಂತಲೇ ಹೇಳ್ಬೋದು. ಇವತ್ತು ನಾನು ನಿಮಗೆ ನಮ್ಮ ಕುಣಿಗಲ್ನ ಹೆಮ್ಮೆ ಅಂತಲೇ ಹೇಳ್ಬೋದು, ನಮ್ಮ ಕುಣಿಗಲ್ನ ಕುಣಿಗಲ್ ಕುದುರೆ ಫಾರಮ್ನ ತೋರಿಸ್ತಾ ಇದ್ದೀನಿ. ಫುಲ್ಲು ಡೀಟೇಲಾಗಿ ತೋರ್ಸೋಕೆ ನಮ್ಗೆ ಅಲ್ಲಿ ಪರ್ಮಿಷನ್ ಇಲ್ಲ. ಆದಷ್ಟು ನಾವೇನೆಲ್ಲ ನೋಡಿದ್ವಿ ಅದನ್ನು ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೋಬೇಕು ಅಂತ ಇವತ್ತಿನ ವೀಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಾವಿವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಆ ಪ್ಲ್ಯಾನ್ ಆಯಿತು, ಬಿಡ್ತಾ ಇದ್ದಾರೆ ಫಾರಮ್ ಒಳಗಡೆ ಅಂದ್ಬಿಟ್ಟು. ಪ್ರತಿ ವರ್ಷ ಶ್ರಾವಣ ಶನಿವಾರದಲ್ಲಿ ಫಾರಮ್ ಒಳಗಡೆ ಪಬ್ಲಿಕ್ನ ಅಲೋ ಮಾಡ್ತಾರೆ. ಆದರೆ ನಾವು ಹೋಗಿದ್ದಂಥ ದಿನ ಅಲೋ ಇರಲಿಲ್ಲ. ಆದರೂ ಕೂಡ ನಾವು ಯಾರ್ಯಾರ್ದೋ ಪರ್ಮಿಷನ್ ಎಲ್ಲ ತಗೊಂಡು ಒಳಗಡೆ ಹೋಗೋ ಥರ ಆಯಿತು. ನನಗಿಂತ ಮುಂಚೆ ಚೈತ್ರ ಮತ್ತು ಕಾವ್ಯ ಹೊರಟೋಗಿದ್ರು, ನನಗೆ ಅಲ್ಲಿ ಬಿಡಲಿಲ್ಲ. ಆಮೇಲೆ ನಮ್ಮ ಮಾವ ಅಲ್ಲೇ ವರ್ಕ್ ಮಾಡೋದ್ರಿಂದ ಅವರು ಬ್ಯಾಕ್ ಗೇಟಿಂದ ಕರ್ಕೊಂಡೋಗಿ ಒಳಗಡೆ ಬಿಟ್ಟರು. ಶ್ರಾವಣ ಮಾಸದಲ್ಲಿ ಮೂರನೇ ವಾರ ಇಲ್ಲ ಕೊನೆ ವಾರದಲ್ಲಿ ಇಲ್ಲಿ ಆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಒಳಗಡೆ, ಫಾರಮ್ ಒಳಗಡೆ. ಅಲ್ಲಿ ಪೂಜೆ ನಡೆಯುತ್ತೆ. ಹಾಗೆ ಬಂದವ್ರಿಗೆಲ್ಲ ಪ್ರಸಾದ ಎಲ್ಲ ಇರುತ್ತೆ. ಇದು ಪ್ರತಿ ವರ್ಷ ಕೊನೆ ವಾರ ಮಾಡ್ತಾ ಇದ್ರಂತೆ, ಈ ವರ್ಷ ಮೂರನೇ ವಾರನೇ ಮಾಡಿಬಿಟ್ಟಿದ್ದಾರೆ. ನಾವು ಅವತ್ತು ಮನೆಯಲ್ಲಿ ಶ್ರಾವಣ ಮಾಡಿದ್ರಿಂದ ಹೋಗೋದಕ್ಕಾಗಿರಲಿಲ್ಲ, ಹಂಗಾಗಿ ಇವತ್ತು ಕೂಡ ಬಿಡ್ತಾ ಇದ್ದಾರೆ ಅಂತ ಯಾರೋ ಹೇಳಿದ್ರು ಅಂತ ಬಂದ್ವಿ. ಬಟ್ ಅವತ್ತು ಅಲ್ಲಿ ಅಲೋ ಮಾಡಲ್ಲ ಅಂತ ಹೇಳ್ತಿದ್ರು. ಆದರೂ ಕೂಡ ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಇವರೆಲ್ಲರೂ ಕೂಡ ಗೇಟ್ ಹತ್ರ ಹೊರಗಡೆ ವೆಯ್ಟ್ ಮಾಡ್ತಿದ್ರು. ಅಲ್ಲಿ ಚೈತ್ರ ಇದ್ದಾರಲ್ಲ ನನ್ನ ಸ್ಟೂಡೆಂಟು, ಅವ್ರ ಹಸ್ಬೆಂಡ್ ಬಂದು ಮಾತಾಡಿ ಅಲ್ಲೆಲ್ಲ ಒಪ್ಪಿಸಿ, ಜನಗಳು ಇಷ್ಟೊಂದು ಜನ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಬಿಡಿ ಒಳಗಡೆ ಒಂದ್ಸಲ ಹೋಗಿ ಬರೋದಷ್ಟೇ ಅಲ್ವಾ ಅಂತೆಲ್ಲ ಅವ್ರಿಗೆ ಒಪ್ಪಿಸಿ ಪರ್ಮಿಷನ್ನ ತಗೊಂಡ್ಮೇಲೆ ಇಷ್ಟು ಜನ ಒಳಗಡೆ ಬರೋ ಥರ ಆಯಿತು.
ಇಲ್ಲಾಂದ್ರೆ ನಮ್ಮ ಅಪ್ಪಣಿ ತಿಪ್ಪಲಾಗ ಹಾಕ್ಬಿಟ್ಟು ಬಿಡ್ತಾ ಇರ್ಲಿಲ್ಲ.
ಹೆಂಗೋ ಚೈತ್ರನಿಂದ ಇವತ್ತು ಇಷ್ಟು ಜನ ಒಳಗಡೆಗೆ ಹೋಗ್ತಾವ್ರೆ.
ಚೈತ್ರ ಬಿಡ್ತಾ ಇಲ್ಲ ಇಲ್ಲಿ ಅಂತ ಗೋಳಾಡ್ತಿತ್ತು.
ಬನ್ನಿ ಬಿಟ್ರಾ?
ನಾನ್ ನಿಮಗ್ ಫೋನ್ ಮಾಡಿ ಎಷ್ಟೊತ್ತಾಗಿತ್ತು, ಒಂದೂವರೆ ಎಲ್ಲ ಮಾಡ್ದೆ
ನಾನು ಈಗ ಬಂದಿದ್ದು.
ಏ ದೊಡ್ಡ ಜಗಳ ಅಲ್ಲಿ.
ಬನ್ನಿ ನೀವು ಅಂತ.
ಮನೆದು ಹತ್ತಿದ ತಕ್ಷಣ
ಟ್ರೈ ಮಾಡಿ ಎಲ್ಲ. ಎಲ್ಲಿಗೆ ಹೋಗ್ತಾ ಇದೀವಿ ಹೇಳಿ?
ನಾವು ಕುದುರೆ ಫಾರಂ ಒಳಗೆ ಹೋಗ್ತಾ ಇದೀವಿ.
ಹಾಯ್. ಹೆಂಗ್ ಬಂದ್ವಿ?
ನಾವು ಚೆನ್ನಾಗೇ ಬಂದೋ.
ಇವತ್ತು ಬರೋಂಗಿರ್ಲಿಲ್ಲ, ಚೈತ್ರನಿಂದ ಇವತ್ತು ಇಷ್ಟು ಜನ ಬರಂಗಾಯ್ತು. ಹಿಂದೆ ಮುಂದೆ ಎಲ್ಲಾ ಕಡೆ ಜನ. ಹೇಳ ಇಷ್ಟೊಂದು ಅಲ್ಲಿ ಕಷ್ಟಪಟ್ಕೊಂಡು ಇಷ್ಟು ಜನ ಏನಕ್ಕಪ್ಪ ಹೋಗ್ತಾ ಇದ್ದೀವಿ ಒಳಗಡೆ ಅಂದರೆ ಅಷ್ಟು ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಮಾಮೂಲಿ ಟೈಮಲ್ಲೆಲ್ಲ ಒಳಗಡೆ ಯಾರನ್ನೂ ಬಿಡಲ್ಲ, ಅಲ್ಲಿ ವರ್ಕರ್ಸ್ನ ಬಿಟ್ಟರೆ ಹೊರಗಡೆಯಿಂದ ಯಾರನ್ನೂ ಅಲೋ ಮಾಡಲ್ಲ. ಶ್ರಾವಣ ಟೈಮಲ್ಲಿ ಮಾತ್ರನೇ ಬಿಡೋದ್ರಿಂದ ತುಂಬ ಜನ ನೋಡೋದಕ್ಕೆ ಇಷ್ಟಪಡ್ತಾರೆ ಇಷ್ಟು ಚೆನ್ನಾಗಿರೋ ಪ್ಲೇಸ್ನ. ಸುಮಾರು ಮುನ್ನೂರು ವರ್ಷಗಳ ಕಾಲ ಇತಿಹಾಸ ಇರುವಂಥ ನಮ್ಮ ಕುಣಿಗಲ್ನ ಹೆಮ್ಮೆ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಖುಷಿಯಾಗುತ್ತೆ. ಸುಮಾರು ಬೇರೆ ಬೇರೆ ಕಡೆಯಿಂದ ಎಲ್ಲ ಕುದುರೆಗಳನ್ನ ತಗೊಂಬಂದು ಇಲ್ಲಿ ಮರಿ ಮಾಡಿಸ್ಕೊಂಡೆಲ್ಲ ತಗೊಂಡೋಗ್ತಾರೆ. ಕುದುರೆಗಳನ್ನ ಬ್ರೀಡ್ ಮಾಡೋ ಅಂಥ ಪರ್ಟಿಕ್ಯುಲರ್ ಆಗಿ ಜಾಗ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲೇ ಹೆಸರು ಮಾಡಿರೋ ಅಂಥ ಒಂದು ಸ್ಟಡ್ ಫಾರಮ್ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಖುಷಿಯಾಗುತ್ತೆ. ನೋಡ್ತಿರ್ಬೋದು ಕುದುರೆಗಳೆಲ್ಲ ಹೇಗಿದ್ದಾವೆ ಅಂದ್ಬಿಟ್ಟು. ನಮ್ಮ ಮಕ್ಕಳು ನೋಡೇ ಇರಲಿಲ್ಲ, ನಾವು ಇವತ್ತೇ ಫಸ್ಟ್ ಟೈಮ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದು. ಅದು ಕೂಡ ಇತ್ತು, ತೋರಿಸ್ಕೊಂಬರೋಣ ಅಂತ. ತುಂಬಾ ಖುಷಿ ಪಡ್ತಾರೆ ಮಕ್ಕಳಿಗೆ, ಯಾರಿಗೆ ತಾನೇ ಇಷ್ಟ ಇರಲ್ಲ ಪ್ರಾಣಿಗಳನ್ನೆಲ್ಲ ಹತ್ರದಿಂದ ನೋಡೋದಕ್ಕೆ. ನೋಡಿ, ಇದೆಲ್ಲ ಬಂದು ಕುದುರೆಗಳು ಈಗ ರನ್ನಿಂಗ್ ರೇಸ್ಗೆಲ್ಲ ಪ್ರಾಕ್ಟೀಸ್ ಮಾಡಿಸೋವಂಥ ಜಾಗ. ಎಷ್ಟು ಸುಮಾರು ನಾನ್ನೂರು ಎಕರೆಯಷ್ಟು ದೊಡ್ಡದಾಗಿದೆ. ಎಲ್ಲ ಕಡೆ ಪಬ್ಲಿಕ್ ಹೋಗೋದಕ್ಕೆ ಅಲೋ ಇಲ್ಲ, ಕೆಲವೊಂದಷ್ಟು ಆ ಜಾಗಗಳಲ್ಲಿ ನಾವು ಓಡಾಡ್ಬೋದು ಅಷ್ಟೇ. ನೋಡ್ತಿರ್ಬೋದು ಕುದುರೆಗಳೆಲ್ಲ ಮೇಯೋದಕ್ಕೆ ಬಿಟ್ಟಿದ್ರು ನಾವು ಹೋದಂಥ ಟೈಮಲ್ಲಿ. ಹಾಗೆ ಈಗ ಇಲ್ಲಿ ರೈಲ್ವೆ ಬ್ರಿಡ್ಜ್ ಕೂಡ ಒಳಗಡೆ ಹೋಗಿದೆ, ರೈಲ್ವೆ ಲೈನ್ ಹೋಗಿದೆ ಒಳಗಡೆ. ಅಲ್ಲಿ ಚಿಕ್ಕದಾಗಿ ಒಂದು ಬ್ರಿಡ್ಜ್ ಕೂಡ ಮಾಡಿದ್ದಾರೆ. ನಾನು ಸುಮಾರು ಒಂದು ಐದಾರು ವರ್ಷದ ಹಿಂದೆ ಬಂದಿದ್ದು, ಬರೋದಕ್ಕೆ ಆಗಿರಲಿಲ್ಲ. ಅದಕ್ಕೆ ಈ ಸಲ ಹೋಗಲೇಬೇಕು ಅಂದ್ಬಿಟ್ಟು ಎಲ್ಲರೂ ಮಾತಾಡಿಕೊಂಡು ಹೊರಟ್ವಿ. ಬಟ್ ಹೋಗೋವರೆಗೂ ಕನ್ಫರ್ಮ್ ಅಂತೂ ಇರಲೇ ಇಲ್ಲ. ಸುಮ್ಮನೆ ಕುದುರೆಗಳಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಪಬ್ಲಿಕ್ನ ಎಲ್ಲ ಕಡೆ ಅಲೋ ಮಾಡಲ್ಲ. ಇಲ್ಲಿ ಒಂದು ದೇವಸ್ಥಾನ ಇದೆ, ಅದರ ವರ್ ಅಲ್ಲಿವರೆಗೂ ಮಾತ್ರ ನಾವು ಹೋಗೋದಕ್ಕಾಗೋದು. ಸುಮಾರು ಮೂರಿಂದ ಮೂರುವರೆ ಕಿಲೋಮೀಟರಷ್ಟು ಒಳಗಡೆ ನಡ್ಕೊಂಡು ಬರಬೇಕು. ಇಲ್ಲೇ ಗ್ಲಾಸ್ ಹೌಸ್ ಕೂಡ ಇದೆ. ಇದು ವಿಜಯ್ ಮಲ್ಯ ಅವರು ಬಂದಾಗ ಇಲ್ಲಿ ಅವರು ಸ್ಟೇ ಆಗೋದಕ್ಕೆ ಅಂತ ಮಾಡಿರೋದು. ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ, ಬಟ್ ನೋಡೋಕ್ಕೆ ಬಿಡಲ್ಲ. ಹಾಗೆ ಇಲ್ಲಿ ಕಲಾ ಮಾಧ್ಯಮ ಅಂತ ಯೂಟ್ಯೂಬ್ ಚಾನಲ್ ಅವರು ಬಂದು ಫುಲ್ಲು ಡೀಟೇಲಿಂಗಾಗಿ ವೀಡಿಯೋ ಮಾಡಿದ್ದಾರೆ. ಅಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತಂದರೆ ಅವ್ರ ಪೇಜಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೂ ಕೂಡ ಫುಲ್ಲು ಇನ್ಫಾರ್ಮೇಷನ್ ಅಲ್ಲಿ ಸಿಗುತ್ತೆ. ನಾವು ಹೋದಾಗ ಅಲ್ಲಿ ನಮ್ಗೆ ಎಷ್ಟು ಆ ಟೈಮಲ್ಲಿ ಎಷ್ಟು ವೀಡಿಯೋಸ್ ತೆಗಿಯೋಕ್ಕಾಗುತ್ತೋ ಅಷ್ಟು ನಾನು ತಗೊಂಡು ಬಂದೆ. ಹಾಗೆ ಅಲ್ಲಿ ಸೆಕ್ಯೂರಿಟಿ ಕೂಡ ಬೇಗ ಹೋಗಿ ಬೇಗ ಹೋಗಿ ಅಂತ ಎಲ್ಲರನ್ನೂ ಕಳಿಸ್ತಾ ಇದ್ರು, ಯಾಕೆಂದರೆ ಅದೇ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ. ಈ ಕುದುರೆಗಳನ್ನೆಲ್ಲ ಹೊಸ್ದಾಗಿ ಮಾಡಿರೋದು. ಬಂದವರೆಲ್ಲರೂ ಕೂಡ ಅಲ್ಲೂ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ನಾವು ಕೂಡ ಬಂದಿರೋದಕ್ಕೊಂದು ಮೆಮೊರಿ ಇರಲಿ ಅಂದ್ಬಿಟ್ಟು ಫೋಟೋಸ್ನೆಲ್ಲ ತಗೊತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ ನಾವೆಲ್ಲೋ ಬೇರೆ ದೇಶಕ್ಕೆ ಬಂದ್ಬಿಟ್ಟಿದ್ದೀವೇನೋ ಅಂತ ಅನ್ನೋಷ್ಟು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನಮ್ಮ ಊರಲ್ಲಿ ಇಂಥ ಒಳ್ಳೊಳ್ಳೆ ಪ್ಲೇಸ್ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನಮಗೊಂಥರ ಖುಷಿ ಅಂತಲೇ ಹೇಳ್ಬೋದು. ಆ ಟೂರಿಸ್ಟ್ ಪ್ಲೇಸ್ ಅಂತಲೂ ಹೇಳ್ಬೋದು. ಬಟ್ ಆ ಟೂರಿಸ್ಟ್ನ ಯಾರನ್ನೂ ಅಲೋ ಮಾಡಲ್ಲ ಅಷ್ಟೇ. ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಅದೇ ಆ ಪ್ರಾಣಿಗಳಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಉದ್ದೇಶಕ್ಕೆ ಇರ್ಬೋದು, ಅಲೋ ಮಾಡಲ್ಲ. ಇದೇನೇ ನಾನು ಹೇಳಿದ್ದು ನರಸಿಂಹಸ್ವಾಮಿ ದೇವಸ್ಥಾನ. ಮೂರನೇ ವಾರ ತುಂಬ ಜೋರಾಗಿ ಪೂಜೆ ಎಲ್ಲ ಮಾಡಿ ಆ ಪ್ರಸಾದ ಎಲ್ಲ ಕೊಟ್ಟಿದ್ರಂತೆ. ನಾವು ಬಂದಾಗ ದೇವಸ್ಥಾನ ಕೂಡ ಲಾಕ್ ಆಗಿತ್ತು. ಅಂದರೆ ಮಾರ್ನಿಂಗೇನೆ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಅಲ್ಲಿ ಈ ಥರ ಹುಳಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಓಡಾಡಿ ಓಡಾಡ್ತಾ ಇದ್ವು. ಮಕ್ಕಳಿಗೆಲ್ಲ ಒಂಥರ ನೋಡೋಕೆ ಖುಷಿ ಅಲ್ವಾ? ಪ್ರತಿದಿನ ಸ್ಕೂಲ್ ಆಯಿತು, ಟ್ಯೂಷನ್ ಆಯಿತು, ಮನೆ ಆಯಿತು, ಅಷ್ಟು ಬಿಟ್ಟರೆ ಅವರೆಲ್ಲೂ ಹೊರಗಡೆ ಜಾಸ್ತಿ ಹೋಗೋದೇ ಇಲ್ಲ. ಈ ಥರ ಜಾಗಗಳಿಗೆ ಬಂದಾಗೆಲ್ಲ ಒಂಥರ ಖುಷಿ ಪಡ್ತಾರೆ. ಹೊಸ್ದಾಗಿ ಏನೇ ನೋಡಿದ್ರೂ ತುಂಬಾ ಇಂಟ್ರೆಸ್ಟಾಗಿ ನೋಡ್ತಾರೆ. ಹಾಗೆ ಆ ದೇವಸ್ಥಾನದ ಮುಂದೆ ಮತ್ತು ಹೇಗೂ ಬಂದಿದ್ವಲ್ಲ, ಹೊರಗಡೆ ಹೋದಾಗ ಈ ಥರ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಕೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ನನಗಂತೂ ತುಂಬಾ ಇಷ್ಟ. ನಿಮಗೂ ಇಷ್ಟನಾ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಕುಣಿಗಲಲ್ಲಿ ಯಾರೆಲ್ಲ ಆಲ್ರೆಡಿ ವಿಸಿಟ್ ಮಾಡಿದ್ರಿ ಮೂರನೇ ಶನಿವಾರದಲ್ಲಿ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಮಕ್ಕಳು ಕೂಡ ಜೊತೆಯಲ್ಲಿದ್ದಿದ್ರಿಂದ ನಾವು ಸುಮ್ಮನೆ ಒಂದೊಂದು ಫೋಟೋ ವೀಡಿಯೋ ಅಷ್ಟೇ ತಗೊಂಡಿದ್ದು, ಜಾಸ್ತಿ ಎಲ್ಲ ಅದಕ್ಕೆ ಅಂತ ಟೈಮ್ ಏನು ಕೊಡೋಕ್ಕೆ ಹೋಗಲಿಲ್ಲ. ಈಗ ಕಾವ್ಯ ನನ್ನ ಜೊತೆ ಇದ್ದು ಚೆನ್ನಾಗಿ ಫೋಟೋ ವೀಡಿಯೋ ತೆಗಿಯೋದೆಲ್ಲ ಕಲ್ತ್ಕೊಂಬಿಟ್ಟಿದ್ದಾರೆ. ಆಲ್ಮೋಸ್ಟ್ ನಾನು ಆಗಲೇ ಶಾರ್ಟ್ಸಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೆ ವೀಡಿಯೋಸ್ ಎಲ್ಲ. ಇಲ್ಲಿ ಬಂದು ಹೋಗಿದ್ದಕ್ಕೆ ಒಂದು ಮೆಮೊರಿಯಾಗಿರಲಿ ಅಂದ್ಬಿಟ್ಟು. ಈ ಮಕ್ಕಳು ತರಲೆ ಅಂತೂ ತಡಿಯೋಕ್ಕಾಗಲ್ಲ ಹೊರಗಡೆ ಹೋದಾಗ. ಆ ಎಲ್ಲಿ ಹೋಗ್ಬಿಡ್ತಾರೋ, ಏನು ಮುಟ್ತಾರೋ, ಏನು ಮಾಡ್ತಾರೋ, ಎಲ್ಲಿ ಬಿದ್ದು ಎದ್ಬಿಡ್ತಾರಪ್ಪ ಅಂತ ಭಯ ಆಗ್ತಾ ಇರುತ್ತೆ. ನನ್ನ ಮಕ್ಕಳು ಅಷ್ಟೇ. ಅದ್ರಲ್ಲಿ ನನ್ನ ಮಗ ಅಂತೂ ಸಿಕ್ಕಾಬಟ್ಟೆ ತುಂಟ ಅಂತಲೇ ಹೇಳ್ಬೋದು. ಅದ್ರಲ್ಲಿ ಮಾನಸನ ಮಗ ಬೇರೆ ಜೊತೆಗೆ ಸಿಕ್ಬಿಟ್ಟಿದ್ನ ಇವತ್ತು. ಇಬ್ಬರು ಸೇರ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಮಗೂ ಕೂಡ ಫೋಟೋ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬಂದಿದ್ದು ಖುಷಿ ಆಯಿತು.
ಶೌರಿ, ನಿಮ್ಮ ಅಮ್ಮಂದು ವಿಡಿಯೋ ತೆಗಿತಾ ಇರೋದು, ಹೋಗು ಕೆಳಕ್ಕೆ. ಇಲ್ಲ, ಇನ್ನೊಂಚೂರು ಕೆಳಕ್ಕೆ ಹೋಗೋಣ ನಡಿ. ಕಾವ್ಯ, ಬೇಡ.
ಫೋಟೋ ತೆಗಿಯೋಕೆ ಹೋದರೆ ಅಡ್ಡ ಬಂದು ನಿಂತ್ಕೊಳ್ಳೋದು, ಕೈಯೆಲ್ಲ ಅಡ್ಡ ಇಡೋದು, ಆ ಥರ ಎಲ್ಲ ತುಂಬ ಹಿಂಸೆ ಕೊಡ್ತಿದ್ರು. ಹಂಗೋ ಹಿಂಗೋ ಒಂದಷ್ಟು ಫೋಟೋಸ್ ತಗೊಂಡು ಈಗ ನಾವು ಹೋಗ್ತಾಯಿದ್ದೀವಿ. ನೋಡಿ, ಇದೇನೇ ಬಂದು ಗ್ಲಾಸ್ ಹೌಸು ತುಂಬಾ ಚೆನ್ನಾಗಿದೆ ಅಂತ ನಾನು ಕೂಡ ಕೇಳಿದ್ದೀನಿ, ವೀಡಿಯೋಸಲ್ಲಿ ನೋಡಿದ್ದೀನಿ ಅಷ್ಟೇ. ಇಷ್ಟು ಹತ್ರ ಬಂದ್ರೂ ನಾವು ಮುಂದೆ ಹೋಗಿ ನೋಡೋಕೆ ಬಿಡಲಿಲ್ಲ. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ, ಹಾಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾರ್ಗಳು ಕೂಡ ಎಲ್ಲ ಇದೆ. ಈಗ ಅದನ್ನೆಲ್ಲ ನೋಡಿಕೊಂಡು ತುಂಬಾ ಹಿಂಸೆ ಕೊಡ್ತಿದ್ರು ಸೆಕ್ಯೂರಿಟಿ, ಹೋಗಿ ಹೋಗಿ ಬೇಗ ಅಂದ್ಬಿಟ್ಟು. ಅಷ್ಟರಲ್ಲಿ ನಾವು ಕೂಡ ವಾಪಸ್ ಈಗ ಬರ್ತಾಯಿದ್ದೀವಿ. ಅಲ್ಲೇ ಓಡಾಡೋಣ ಅಂತ ಅನ್ನಿಸ್ತಿರುತ್ತೆ. ಮೂರು ಕಿಲೋಮೀಟರು ಹೋಗಿ ಬಂದ್ವಾ ಅಂತ ಗೊತ್ತೇ ಆಗಲ್ಲ. ಆ ವೆದರೆಲ್ಲ ಅಷ್ಟು ಚೆನ್ನಾಗಿದೆ ಅಲ್ಲಿ. ನೋಡ್ತಿರ್ಬೋದು, ಇದೆಲ್ಲ ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಆ ಕುದುರೆಗಳನ್ನ ಯುದ್ಧಕ್ಕೆ ತಯಾರಿ ಮಾಡೋದಕ್ಕೆ ಅಂತ ಈ ಜಾಗನ ಯೂಸ್ ಮಾಡ್ಕೊತಿದ್ರಂತೆ. ತುಂಬಾ ಇತಿಹಾಸ ಇದೆ. ಅಂದರೆ ನಾನು ಮಾಡಿರೋದೇ ಚಿಕ್ಕ ವಿಡಿಯೋ, ಇದರಲ್ಲಿ ಫುಲ್ಲು ಡೀಟೇಲಾಗೆಲ್ಲ ಹೇಳೋಕ್ಕೆ ಆಗಲ್ಲ. ನೀವು ಒಂದ್ಸಲ ಕಲಾ ಮಾಧ್ಯಮ ಚಾನಲ್ನ ಚೆಕ್ ಮಾಡಿ. ಅವ್ರು ತುಂಬಾ ಒಂದು ಮೂರು ನಾಲ್ಕು ವೀಡಿಯೋ ಮಾಡಿದ್ದಾರೆ ಇದ್ರ ಬಗ್ಗೆನೇ ತುಂಬಾ ಡೀಪಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಬದ್ದ ನೋಡಿಲ್ವ? ಹಾ.
ನೋಡಿ, ಇದೆಲ್ಲ ಬಂದು ಕುದುರೆಗಳು ಓಡಾಡೋದಕ್ಕೆ, ಮೇಯೋದಕ್ಕೆ ಅಂತ ಜಾಗ ಮಾಡಿದ್ದಾರೆ. ಎಷ್ಟು ವಿಶಾಲವಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಹೆಂಗಿತ್ತು ಕುದುರೆ ಫಾರಂ? ಹೆಂಗಿತ್ತು? ಕಾಲ್ ನೋವು ಬಂತ?
ನೋಡಿ, ಇದೆಲ್ಲ ಆಗಿನ ಕಾಲದಲ್ಲಿ ಕಟ್ಟಿರೋಂಥ ಬಂಗ್ಲೆಗಳು ಎಷ್ಟು ಚೆನ್ನಾಗಿದೆ ಅಂದರೆ ಹೊರಗಡೆಯಿಂದ ನೋಡೋಕ್ಕೆ ಖುಷಿ ಆಗ್ತಿತ್ತು. ಫೈನಲಿ ಒನ್ ಒನ್ ಅವರ್ ಒಳಗಡೆ ನಾವು ಅಲ್ಲಿಂದ ಹೊರಗಡೆ ಬರಲೇಬೇಕಾಯ್ತು. ನಾವೇ ಲಾಸ್ಟಿಗೆ ಬಂದಿದ್ದು. ಅಲ್ಲಿಂದ ಒಂದು ಮಕ್ಕಳೆಲ್ಲ ಓಡಾಡಿ ಸುಸ್ತಾಗಿದ್ರಲ್ಲ ಅಂದ್ಬಿಟ್ಟು ಹಾಗೆ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಇಲ್ಲೇ ನಮ್ಮ ಕುಣಿಗಲಲ್ಲಿ ಜಸ್ಟ್ ಜ್ಯೂಸ್ ಅಂತ ಹೊಸ್ದಾಗಿದೆ, ಅಲ್ಲಿ ಬಂದ್ವಿ. ಇಲ್ಲಿ ಪ್ರೈಸು ಕೂಡ ಓಕೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕ್ವಾಂಟಿಟಿನೂ ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ಇಲ್ಲೇ ಕುಣಿಗಲ್ ಫಾರಮ್ ಆಪೋಸಿಟಲ್ಲೇ ಬೆಂಗಳೂರು ರೋಡಲ್ಲಿ ಇದೆ ಇದು. ಯಾರು ಯಾರೆಲ್ಲ ಆಲ್ರೆಡಿ ಇಲ್ಲಿ ಟೇಸ್ಟ್ ಮಾಡಿದ್ದೀರಾ ಅಂತ ನಮಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಮಕ್ಕಳು ಕೂಡ ಎಲ್ಲ ಜೊತೇಲಿ ಇದ್ದಿದ್ದರಿಂದ ಹಶ್ವಾಗಿತ್ತು ಅಂದ್ಬಿಟ್ಟು ಹಾಗೆ ಪಿಜ್ಜಾ ಎಲ್ಲ ತಗೊಂಡ್ವಿ, ಚೆನ್ನಾಗಿತ್ತು. ಪ್ರೈಸು ಓಕೆ, ನಾನು ಆಗಲೇ ಹೇಳಿದ್ನಲ್ಲ, ಟೇಸ್ಟ್ ವೈಸು ಕೂಡ ಓಕೆ. ಮಾನಸ್ ಅವರು ಅವ್ರ ಹಸ್ಬೆಂಡ್ ಆಲ್ರೆಡಿ ಬಂದು ಕಾಯ್ತಾಯಿದ್ರು ಅಂದ್ಬಿಟ್ಟು ಅವ್ರು ಹೊರಟ್ಬಿಟ್ರು. ನಾವು ಇನ್ನು ಮಿಕ್ಕಿದಷ್ಟು ಜನ ಎಷ್ಟು ಜನ ಇದ್ವಿ ಅವರೆಲ್ಲರೂ ಕೂಡ ಹೋಗಿ ಈಗ ಒಂದೊಂದು ಪಿಜ್ಜಾ ಎಲ್ಲ ತಿಂದ್ಕೊಂಡು ಜ್ಯೂಸ್ನು ಕೂಡ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ಇಷ್ಟೇ, ಸ್ವಲ್ಪ ಶಾರ್ಟಾಗೇನೆ ತೆಗಿಯೋದಕ್ಕಾಗಿದ್ದು. ಅಲ್ಲಿ ಆದಷ್ಟು ಈಗ ನಾವು ಜೊತೇಲಿ ಹೋದಾಗ ನಮಗೋಸ್ಕರ ನಾವು ಟೈಮ್ನ ಸ್ಪೆಂಡ್ ಮಾಡೋಣ ಅಂತ ಇಷ್ಟಪಡ್ತೀವಿ. ಹಾಗೆ ಮಕ್ಕಳು ಕೂಡ ಜೊತೆಯಲ್ಲಿದ್ದಾಗ ಎಲ್ಲ ಡೀಟೇಲಿಂಗಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಹಾಗಾಗಿ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.